ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ವಿಧಾನ ಪರಿಷತ್ತಿನ ಬಿಜೆಪಿ ಸದಸ್ಯ ಸಿ.ಟಿ.ರವಿ ಅವರ ಬಂಧನ ಖಂಡಿಸಿ ಧಾರವಾಡದಲ್ಲಿ ಬಿಜೆಪಿ ಮುಖಂಡರು ಪ್ರತಿಭಟನೆ ಮಾಡಿದ್ದಾರೆ. ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ಗೆ ಅಧಿಕಾರ ಶಾಶ್ವತವಲ್ಲ, ಮುಂದೆ ಬಿಜೆಪಿ ಅಧಿಕಾರಕ್ಕೆ ಬಂದೇ ಬರುತ್ತೆ ಎಂಬುದನ್ನು ಕಾಂಗ್ರೆಸ್ನ ನಾಯಕರು ಮರೆಯಬಾರದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುವರ್ಣಸೌಧದ ಒಳಗೆ ಗೂಂಡಾಗಳನ್ನ ಬಿಟ್ಟು ಸಿ.ಟಿ.ರವಿ ಅವರ ಮೇಲೆ ಹಲ್ಲೆ ಮಾಡಿಸಿದ್ದಾರೆ. ಈ ಬಗ್ಗೆ ದೂರು ಕೊಡಲು ಹೋದ್ರೂ ಕೂಡ ಪೊಲೀಸರು ದೂರು ತೆಗೆದುಕೊಂಡಿಲ್ಲ. ಸಿ.ಟಿ.ರವಿ ಅವರನ್ನ ಬಂಧಿಸಿ ಅವರನ್ನ ಬೆಳಗಿನ ಜಾವದವರೆಗೂ ಮೂರ್ನಾಲ್ಕು ಜಿಲ್ಲೆಯ ಗಡಿ ಭಾಗದಲ್ಲಿ ತಿರುಗಾಡಿಸಿದ್ದಾರೆ. ಸಿ.ಟಿ.ರವಿ ಅವರ ತಲೆಯಿಂದ ರಕ್ತ ಸುರಿತಾ ಇದ್ರೂ ಅವರಿಗೆ ಚಿಕಿತ್ಸೆ ಕೊಡಿಸದೆ ಅಮಾನವೀಯವಾಗಿ ವರ್ತಿಸಲಾಗಿದೆ. ಅಧಿಕಾರದಲ್ಲಿ ಇರುವ ಕಾಂಗ್ರೆಸ್ ಪಕ್ಷ ಗೂಂಡಾಗಳಂತೆ ವರ್ತನೆ ಮಾಡ್ತಾ ಇದೆ. ಸಿ.ಟಿ.ರವಿ ಅವರು ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಕೆ ಮಾಡದೇ ಇದ್ರೂ ಅವರ ಮೇಲೆ ಈ ರೀತಿಯ ಆರೋಪ ಹೊರಿಸಲಾಗಿದೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಪ್ರವೇಶ ಮಾಡಬಾರ್ದಂತ ಹೇಳಿ ಪಂಡಿತ್ ನೆಹರು ಅವರು ಮೂರು ಸಲ ಎಲೆಕ್ಷನ್ದಲ್ಲಿ ಸೋಲಿಸಿದ್ರು. ಅವರು ಲೋಕಸಭಾ ಪ್ರವೇಶ ಆಗ್ಲಾರ್ದಂಗೆ ನೋಡ್ಕೊಂಡ್ರು. ಅವರಿಗೆ ಇವತ್ತ ಅಷ್ಟು ನಮ್ಮನ್ನ ಕಾನೂನನ್ನ ಸಂವಿಧಾನವನ್ನು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ಲಿಕ್ಕೆ ಬಿಜೆಪಿ ಸಮ್ಮಿಶ್ರ ಸರ್ಕಾರ, ವಿ ಪಿ ಸಿಂಗ್ ಅವರ ಸರ್ಕಾರ ಬರಬೇಕಾಯ್ತು. ಇವತ್ತ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಇವತ್ತ ಸಾಕಷ್ಟು ಸಲ ನಾನು ನಿಮಗೆ ಹೇಳ ಬಯಸ್ತೇನೆ, ಪ್ರ- ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹಲವು ಬಾರಿ ಮೌತ್ ಕಾ ಸೌದಾಗರ್, ಮೌತ್ ಕಾ ಸೌದಾಗರ್. ಹಿರಿಯ ಸಂಸದರು ಆದ ಹಿರಿಯ ಸಂಸದ ಪಟು ಆದಂತಹ ಸುರೇನ್ ಅವರಿಗೆ ಹಾಗೂ ರಜಪೂತ್ ಅವರಿಗೆ ಅವರು ರಾಹುಲ್ ಗಾಂಧಿ ಅವರು ಸಂಸತ್ ಭವನದಲ್ಲಿ ಮಾಡಿದ್ರು. ಅದೇ ರೀತಿ ಅದೇ ರೀತಿ ಇವತ್ತ ಬೆಳಗಾವಿ ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಈ ನ್ಯಾಯವನ್ನು ಕೇಳಲಿಕ್ಕೆ.